ಆಂತರಿಕ ಶಾಂತಿಗಾಗಿ ಅನ್ವೇಷಣೆ. ಹಿಮಾಲಯದ ಹೃದಯ ಭಾಗದಲ್ಲಿ ಆರ್ಯನ್ ಎಂಬ ಯುವ ಯೋಗಿ ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಲು ಪ್ರಯಾಣ ಬೆಳೆಸಿದನು. ವರ್ಷಕ್ಕೊಮ್ಮೆ ಮಾತ್ರ ಅರಳುವ ಮತ್ತು ಅದರ ದಳಗಳು ಬ್ರಹ್ಮಾಂಡದ ರಹಸ್ಯಗಳನ್ನು ಹಿಡಿದಿಟ್ಟುಕೊಂಡಿದ್ದ ಒಂದು ಅತೀಂದ್ರಿಯ ಹೂವಿನ ಬಗ್ಗೆ ಅವನು ಕೇಳಿದ್ದನು. ಆರ್ಯನ್ ನದಿಗಳು ಮತ್ತು ಕಾಡುಗಳನ್ನು ದಾಟಿ ದಿನಗಟ್ಟಲೆ ನಡೆದನು, ಅವನು ಒಂದು ಗುಪ್ತ ಗುಹೆಯನ್ನು ತಲುಪುವವರೆಗೆ. ಒಳಗೆ ಹೂವಿನ ಸ್ಥಳದ ಬಗ್ಗೆ ಮಾತನಾಡುವ ಪ್ರಾಚೀನ ಹಸ್ತಪ್ರತಿಯನ್ನು ಅವನು ಕಂಡುಕೊಂಡನು. ಹಸ್ತಪ್ರತಿ ಆರ್ಯನ್ನನ್ನು ಹಚ್ಚ ಹಸಿರಿನ ಕಾಡಿಗೆ ಕರೆದೊಯ್ಯಿತು. ಅಲ್ಲಿ ಅವನು ಒಬ್ಬ ಬುದ್ಧಿವಂತ ವೃದ್ಧ ಋಷಿಯನ್ನು ಭೇಟಿಯಾದನು. ಹೂವು ಕನ್ನಡಿಗಳ ಚಕ್ರವ್ಯೂಹದಲ್ಲಿ ಅಡಗಿದೆ ಎಂದು ಋಷಿ ಬಹಿರಂಗಪಡಿಸಿದನು. ಆರ್ಯನ್ ತನ್ನ ಭೂತ, ವರ್ತಮಾನ ಮತ್ತು ಭವಿಷ್ಯದ ಪ್ರತಿಬಿಂಬಗಳ ಮೂಲಕ ಸಂಚರಿಸುತ್ತಾ ಚಕ್ರವ್ಯೂಹವನ್ನು ಪ್ರವೇಶಿಸಿದನು. ಪ್ರತಿ ಹೆಜ್ಜೆಯೊಂದಿಗೆ ಅವನು ತನ್ನ ಭಯ ಮತ್ತು ಅನುಮಾನಗಳನ್ನು ಬಿಟ್ಟುಬಿಟ್ಟನು. ಚಕ್ರವ್ಯೂಹದ ಹೃದಯ ಭಾಗದಲ್ಲಿ ಆರ್ಯನ್ ಅತೀಂದ್ರಿಯ ಹೂವನ್ನು ಕಂಡುಕೊಂಡನು. ಅದರ ದಳಗಳು ಪಾರಮಾರ್ಥಿಕ ಬೆಳಕಿನಿಂದ ಮಿನುಗುತ್ತಿದ್ದವು, ಅವನಿಗೆ ಶಾಂತಿಯ ಭಾವನೆಯನ್ನು ತುಂಬಿದವು. ಆರ್ಯನ್ ಹೂವಿನ ಶಕ್ತಿಯನ್ನು ಹೀರಿಕೊಳ್ಳುತ್ತಿದ್ದಂತೆ ಆಂತರಿಕ ಶಾಂತಿ ಬಾಹ್ಯವಲ್ಲ, ಆದರೆ ತನ್ನೊಳಗಿನ ಸ್ಥಿತಿ ಎಂದು ಅವನು ಅರಿತುಕೊಂಡನು. ಹೊಸ ತಿಳುವಳಿಕೆಯೊಂದಿಗೆ ಆರ್ಯನ್ ಜಗತ್ತಿಗೆ ಮರಳಿದರು, ಆಂತರಿಕ ಶಾಂತಿ ಮತ್ತು ಸ್ವಯಂ ಅನ್ವೇಷಣೆಯ ಸಂದೇಶವನ್ನು ಹರಡಿದರು. ಆರ್ಯನ ಬೋಧನೆಗಳನ್ನು ಕೇಳಲು ದೂರದೂರದಿಂದ ಜನರು ಬಂದರು ಮತ್ತು ಶೀಘ್ರದಲ್ಲೇ ಅವರು ಆಂತರಿಕ ಶಾಂತಿಯ ತತ್ವಗಳ ಸುತ್ತ ಕೇಂದ್ರೀಕೃತವಾದ ಆಧ್ಯಾತ್ಮಿಕ ಸಮುದಾಯವನ್ನು ಸ್ಥಾಪಿಸಿದರು. ಸಮುದಾಯವು ಬೆಳೆದಂತೆ ಆರ್ಯನ ಸಂದೇಶವು ಭೂಮಿಯ ಅತ್ಯಂತ ದೂರದ ಮೂಲೆಗಳನ್ನು ತಲುಪಿತು, ಅಸಂಖ್ಯಾತ ವ್ಯಕ್ತಿಗಳು ಸ್ವಯಂ ಅನ್ವೇಷಣೆಯ ಸ್ವಂತ ಪ್ರಯಾಣವನ್ನು ಪ್ರಾರಂಭಿಸಲು ಪ್ರೇರೇಪಿಸಿತು. ಹೀಗೆ ಆರ್ಯನ ಪರಂಪರೆಯು ಭರವಸೆ ಮತ್ತು ಆಂತರಿಕ ಶಾಂತಿಯ ದಾರಿದೀಪವಾಗಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ನೀಡುತ್ತಾ ಮುಂದುವರಿಯಿತು.